ಅನುಷ್ಕಾ ಶರ್ಮಾಗೂ ಮುನ್ನ ವಿರಾಟ್ ಕೊಹ್ಲಿಯನ್ನು ನಾನು ಹುಚ್ಚರಂತೆ ಪ್ರೀತಿಸಿದ್ದೆ: ಸೆನ್ಸೇಷನಲ್ ಹೇಳಿಕೆ ನೀಡಿದ ಸೌತ್ನ ಪ್ರಖ್ಯಾತ ನಟಿ. ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ನಾಯಕ, ಸೂಪರ್ ಬ್ಯಾಟ್ಸ್ಮನ್ virat kholi ವಿಶ್ವದ ಅತ್ಯಂತ ಜನಪ್ರಿಯ ಆಟಗಾರರಲ್ಲಿ ಒಬ್ಬರು. ವಿಶ್ವಾದ್ಯಂತ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಕೊಹ್ಲಿ, ಹೆಣ್ಣು ಮಕ್ಕಳೇ ಹೆಚ್ಚು ಫ್ಯಾನ್ಸ್ಗಳಾಗಿದ್ದ ಸಮಯವೊಂದಿತ್ತು. ಇನ್ನು ಅವರ ಫಿಟ್ನೆಸ್ ನೋಡಿಯೇ ಅನೇಕರು ಫಿದಾ ಆಗಿದ್ದುಂಟು. ಕ್ರಿಕೆಟ್ ನೋಡಿ ಒಂದಿಷ್ಟು ಜನ ಇಷ್ಟಪಟ್ಟರೆ, ಇನ್ನು ಕೆಲವರು ವಿರಾಟ್ ಕೊಹ್ಲಿಯ ಫಿಟ್ನೆಸ್ಗೆ ಅಭಿಮಾನಿಗಳಾಗಿದ್ದರು. ಭಾರತದ ಬಹುತೇಕ ಯುವಕರು ಕೊಹ್ಲಿಯನ್ನು ತಮ್ಮ ಆರಾಧ್ಯ ದೈವರೆಂದೇ ಪರಿಗಣಿಸುತ್ತಾರೆ. ಇನ್ನು ಅನೇಕ ಬಾಲಿವುಡ್ ಸೆಲೆಬ್ರಿಟಿಗಳು ಸಹ ವಿರಾಟ್ ಕೊಹ್ಲಿಯನ್ನು ಇಷ್ಟಪಡುತ್ತಾರೆ. ಅವರಲ್ಲಿ ಕೆಲವು ನಟಿಯರು ಕೂಡ ಇದ್ದಾರೆ. ಇನ್ನು ಬಾಲಿವುಡ್ ನಟಿ mrunal thakur ಕೂಡ ವಿರಾಟ್ ಕೊಹ್ಲಿಯನ್ನು ಒಂದು ಕಾಲದಲ್ಲಿ ಹುಚ್ಚರಂತೆ ಪ್ರೀತಿಸುತ್ತಿದ್ದೆ ಎಂದು ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ. ಇನ್ನು ಸಂದರ್ಶನವೊಂದರಲ್ಲಿ ಮಾತನಾಡಿದ ಮೃಣಾಲ್, ನಾನು ವಿರಾಟ್ ಕೊಹ್ಲಿಯನ್ನು ಹುಚ್ಚಿಯಂತೆ ಪ್ರೀತಿಸುತ್ತಿದ್ದ ಸಮಯವಿತ್ತು. ದೊಡ್ಡ ಅಭಿಮಾನಿಯಾಗಿರುವ ನನ್ನ ಸಹೋದರನಿಂದಾಗಿ ನಾನು ಕ್ರಿಕೆಟ್ ಇಷ್ಟಪಡಲು ಪ್ರಾರಂಭಿಸಿದೆ. ಸುಮಾರು ಐದು ವರ್ಷಗಳ ಹಿಂದೆ ಅವರ ಜೊತೆ ಸ್ಟೇಡಿಯಂನಲ್ಲಿ ಲೈವ್ ಮ್ಯಾಚ್ ನೋಡಿದ ನೆನಪುಗಳು ನನ್ನಲ್ಲಿವೆ. ನಾನು ನೀಲಿ ಜೆರ್ಸಿ ಧರಿಸಿ ಟೀಮ್ ಇಂಡಿಯಾವನ್ನು ಹುರಿದುಂಬಿಸುತ್ತಿದ್ದು ನನಗೆ ಇನ್ನೂ ನೆನಪಿದೆ ಎಂದು ಅವರು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ.